ಎಲ್ಲರಿಗೂ ನಮಸ್ಕಾರ, ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಈಗ ಬೆಳಿಗ್ಗೆ ಒಂಬತ್ತು ಗಂಟೆ, ಕೆಲಸನ ಶುರು ಮಾಡಿದ್ದೀನಿ. ಈ ಡಬಲ್ ಬೀನ್ಸ್ಗಳಿಗೆಲ್ಲ, ಈ ಫ್ರೆಂಚ್ ಬೀನ್ಸ್ಗಳಿಗೆ ಮತ್ತು ಜೋಳಕ್ಕೆಲ್ಲ ಮಣ್ಣೆರೆಸ್ಬೇಕು ಅವತ್ತು ಕಾಳಿಗೆ ಎರೆಸ್ದಂಗೆ. ಇದೆಲ್ಲ ಆದಮೇಲೆ ಇಲ್ಲಿ ಸುತ್ತ ಇರೋ ಬೇಲಿನೆಲ್ಲ ನೀಟಾಗಿ ಕೊಚ್ಚಬೇಕು ಒಂದು ರೌಂಡು. ಇವಾಗ ಮೊದಲು ಮಣ್ಣೆರ್ಸೋ ಕೆಲಸನ ಶುರು ಮಾಡ್ಬಿಡೋಣ. ಇವಾಗ ಹಿಂಗಿದೆ ಜಾಗ. ಇವಾಗ ಇವಾಯಿತು, ಪಾತಿನ ರೆಡಿ ಮಾಡಾಯಿತು. ಇವಾಗಿರೋ ಅಲ್ಲಿಗೆ ಹೋಗ್ಬಿಡೋಣ. ಅಲ್ಲೊಂದು ಆರು ಪಾತಿ ಇದ್ದಾವೆ, ಅಲ್ಲೊಂದು ನಾಲ್ಕು, ಅಲ್ಲಿ ಬರೀ ಜೋಳಗಳು. ಇದು ಮುಗಿಸ್ಬಿಟ್ರೆ ಮಿಕ್ಕಿದ ಕೆಲಸನ ಶುರು ಮಾಡೋದೆ. ಇವಾಗ ಎಲ್ಲ ಪಾತಿಗಳಿಗೂ ಮಣ್ಣು ಏರ್ಸಿದಾಯಿತು. ಇವಾಗ ಹಿಂಗಾಗಿದೆ ಜೋಳದ್ದು. ಇವಾಗ ಇಲ್ಲಿ ಫ್ರೆಂಚ್ ಬೀನ್ಸು ಆರು ಪಾತಿ ರೆಡಿ ಮಾಡಿದ್ದೀನಿ. ಇದು ಆವಾಗಲೇ ಬೆಳಿಗ್ಗೆ ರೆಡಿ ಆಯಿತು. ಇವಾಗ ಟೈಮ್ ಹನ್ನೊಂದುವರೆ ಆಗೈತೆ. ಇವಾಗ ಮೊದಲು ಬೇಲಿನೆಲ್ಲ ಕೊಚ್ಚಿ ರೆಡಿ ಮಾಡ್ಕೊಬಿಡೋಣ. ಇವಾಗ ಫುಲ್ ಇಲ್ಲಿ ಬೇಲಿ ಸೈಡಲ್ಲೆಲ್ಲ ಮಳೆಗಾಲಕ್ಕೆ ಬಾಳೆ ಗಿಡಗಳನ್ನ ಹಾಕಬೇಕು. ಕಿ ಹಟ್ಟಿಗೆ ಬಗ್ಗಿರೋವನ್ನೆಲ್ಲ ನೀಟಾಗಿ ಕೊಚ್ಚಿಬಿಟ್ಟು ಎಲ್ಲ ತೆಗೆದು ರೆಡಿ ಮಾಡ್ಕೋಬೇಕು ಬಾಳೆ ಗಿಡ ಹಾಕೋದಕ್ಕೆ. ಇವಾಗ ಇಲ್ಲಿ ಬೇಲಿ ಎಲ್ಲ ಕೊಚ್ಚಿರ್ಬೇಕಾದ್ರೆ ಒಂದು ಹಳೇ ಟಿ ವಿ ಸಿಕ್ತು, ಯಾವುದೋ ಜಮಾನ ಟಿ ವಿ. ಇವಾಗ ಇನ್ನು ಇಲ್ಲಿಂದ ಎಂಡಿಂಗ್ವರೆಗೂ ಕೊಚ್ಚೋದೈತೆ. ಪಟ ಪಟ ಅಂತ ಬೇಗ ಬೇಗ ಮುಗಿಸ್ಬಿಡೋಣ ಇದನ್ನು ಮಧ್ಯಾಹ್ನದೊಳಗೆ. ಇವತ್ತೇನು ಜಾಸ್ತಿ ಕೆಲಸ ಮಾಡಲಿಲ್ಲ. ಇನ್ನು ನಾಳೆ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.